ದೇಶದಲ್ಲೇ ಮೊಟ್ಟ ಮೊದಲ ಬಾರಿಗೆ mini olympics ಮಾಡಿದ ಖ್ಯಾತಿ karnatakaದ್ದು. mini olympics ಗೆದ್ದವರಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. karnataka olympic ಸಂಸ್ಥೆಯ ಅಧ್ಯಕ್ಷ ಡಾಕ್ಟರ್ ಕೆ ಗೋವಿಂದರಾಜು ನೇತೃತ್ವದಲ್ಲಿ ಕಾರ್ಯಕ್ರಮ ನಡೆಯಿತು. ಪ್ರಶಸ್ತಿ ಪ್ರದಾನ ಮಾಡಿದ ಸಿಎಂ ಸಿದ್ದರಾಮಯ್ಯ ಕ್ರೀಡಾಪಟುಗಳನ್ನ ಹುರಿದುಂಬಿಸಿದ್ರು.
ಬೆಂಗಳೂರಿನಲ್ಲಿ ಕಳೆದ ತಿಂಗಳ 14ರಿಂದ mini olympics ಅನ್ನ karnataka Olympic ಸಂಸ್ಥೆ ಮತ್ತು ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಆಯೋಜನೆ ಮಾಡಿತ್ತು. Badminton, hockey, netball, swimming, table tennis, football, volleyball ಆಯೋಜನೆ ಮಾಡಲಾಗಿತ್ತು. mini olympics ಕ್ರೀಡಾಕೂಟದಲ್ಲಿ karnataka ಕ್ರೀಡಾಪಟುಗಳು ಭಾಗಿಯಾಗಿದ್ರು. ಇಷ್ಟು ದಿನಗಳ ಕಾಲ ನಡೆದ mini olympics ನಲ್ಲಿ ಗೆದ್ದವರಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಸಿಎಂ ಸಿದ್ದರಾಮಯ್ಯ, ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್, karnataka Olympic ಸಂಸ್ಥೆಯ ಅಧ್ಯಕ್ಷರಾದ ಡಾಕ್ಟರ್ ಕೆ ಗೋವಿಂದರಾಜು ಭಾಗಿಯಾಗಿದ್ರು. ಕಾರ್ಯಕ್ರಮದಲ್ಲಿ karnataka Olympic ಸಂಸ್ಥೆಯ ಅಧ್ಯಕ್ಷ ಕೆ ಗೋವಿಂದರಾಜ್ ಮಾತನಾಡಿ, ಸರ್ಕಾರ ಕ್ರೀಡಾಪಟುಗಳ ಶ್ರಮಕ್ಕೆ ಸಹಾಯ ಮಾಡುತ್ತೆ. ಎಲ್ಲರೂ ಕೂಡ ಉತ್ಸಾಹದಿಂದ ಕ್ರೀಡೆಗಳಲ್ಲಿ ಭಾಗಿಯಾಗಬೇಕು. ಹೀಗಾಗಿ 5 ಕೋಟಿ ಅನುದಾನ ನೀಡಿದ್ದು, ಮುಂದಿನ ದಿನಗಳಲ್ಲಿ ಕ್ರೀಡಾಪಟುಗಳಿಗೆ ಬೇಕಾದ ಮತ್ತಷ್ಟು ಸವಲತ್ತನ್ನ ಸರ್ಕಾರ ನೀಡಲಿದೆ ಎಂದು ತಿಳಿಸಿದ್ರು. ಜೊತೆಗೆ ಕ್ರೀಡಾಪಟುಗಳಿಗೆ 10%ರಷ್ಟು ಗ್ರೇಸ್ ಮಾರ್ಕ್ಸ್ ಹಾಗೂ 25ರಷ್ಟು ದಾಖಲಾತಿ ನೀಡಬೇಕು ಎಂದು ಸಿಎಂ ಬಳಿ ಮನವಿ ಮಾಡಿದ್ರು.
3 ಕೋಟಿ ರೂಪಾಯಿ ಅನುದಾನವನ್ನು ಬಜೆಟ್ನಲ್ಲಿ ಕೊಟ್ಟಿದ್ರು ಮತ್ತು ಹಿರಿಯರ ಒಲಿಂಪಿಕ್ ಕ್ರೀಡಾಕೂಟಕ್ಕೆ 5 ಕೋಟಿ ರೂಪಾಯಿ ಕೊಟ್ಟಿದ್ದಾರೆ. ಅದು ಜನವರಿ ತಿಂಗಳಲ್ಲಿ ಮಂಗಳೂರು ಮತ್ತು ಉಡುಪಿ ಜಿಲ್ಲೆಗಳಲ್ಲಿ ನಡೆಯುವಂತ ಒಂದು ಇದನ್ನ ಆಗಲೇ ಆಯೋಜಿಸೋದಕ್ಕೆ ಎಲ್ಲ ಪೂರ್ವ ಸಿದ್ಧತೆಗಳು ನಡೆದಿದೆ. ಜೊತೆಗೆ ನಾನು ಮುಖ್ಯಮಂತ್ರಿಗಳಲ್ಲಿ ಒಂದು ಬೇಡಿಕೆ ಇಟ್ಟಿದ್ದೆ ಮೊನ್ನೆ mini olympic ಕ್ರೀಡಾಕೂಟದಲ್ಲಿ 10 ಮಾರ್ಕ್ಸ್ ಗ್ರೇಸ್ ಕೊಡಬೇಕು ಅಂತೇಳಿ. ಯಾರು ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಕೋಚಿಂಗ್ ಕ್ಲಾಸ್ಗೆ ಹೋಗಿರ್ತಾರೆ, ಅವರಿಗೆ ಕ್ಲಾಸಸ್ ಮಿಸ್ ಆಗಿರ್ತದೆ ಮತ್ತು ಎಕ್ಸಾಮಿನೇಷನ್ಸ್ ತೊಂದರೆ ಆಗಿರ್ತದೆ ಅಂತ ಹೇಳಿದಾಗ ಅವರು ಮುಂದಿನ ದಿನಗಳಲ್ಲಿ ಪರಿಶೀಲನೆ ಮಾಡಿ ತೀರ್ಮಾನ ಮಾಡ್ತೀವಿ ಅಂತೇಳಿ ಹೇಳಿದ್ದಾರೆ. ಅದ್ರ ಜೊತೆಗೆ 25% ಅಟೆಂಡೆನ್ಸ್ಗೂ ನಾನು ಮನವಿ ಮಾಡಿದ್ದೇನೆ.
mini olympics ನಲ್ಲಿ ಗೆದ್ದವರಿಗೆ ಸಿಎಂ ಸಿದ್ದರಾಮಯ್ಯ ಪ್ರಶಸ್ತಿ ಪ್ರದಾನ ಮಾಡಿದರು. ಕ್ರೀಡೆಯಲ್ಲಿ ನಾನು ಕೂಡ ಭಾಗಿಯಾಗ್ತಿದ್ದೆ, ಆದರೆ ಯಾವತ್ತೂ ಪ್ರಶಸ್ತಿ ಪಡೆದಿಲ್ಲ. ಈ ಹಿನ್ನೆಲೆಯಲ್ಲಿ ಕ್ರೀಡೆಯಲ್ಲಿ ಭಾಗಿಯಾಗುವವರಿಗೆ ಆರೋಗ್ಯದ ಸಮಸ್ಯೆ ಬರೋದಿಲ್ಲ. ನಾನು ಎಲ್ಲ ಆಟಗಳಲ್ಲಿ ಭಾಗವಹಿಸ್ತಿದ್ದೆ. ನನಗೆ 1994ರಲ್ಲೇ ಶುಗರ್ ಬಂತು. ಆದ್ರೂ ಕೂಡ ನಾನು ಇಷ್ಟು ವರ್ಷ ಬದುಕಿದ್ದೇನೆ. ಕ್ರೀಡೆಗೆ ಬೇಕಾದ ಹಣವನ್ನ ನಾವು ಕೊಡ್ತೇವೆ, ಆದ್ರೆ ಯಾರು ಗೆದ್ದಿಲ್ಲ ಅವರು ಮುಂದಿನ ದಿನಗಳಲ್ಲಿ ಗೆಲ್ಲಲಿ ಎಂದು ಹಾರೈಸಿದ್ರು.
ಅಂದರೆ ನಾನು ಭಾಗವಹಿಸ್ತಾ ಇರ್ತಕ್ಕಂಥ ಯಾವ ಕ್ರೀಡೆನೂ ಇರ್ತಿರ್ಲಿಲ್ಲ, ಯಾವುದರಲ್ಲೂ ಕೂಡ ಪ್ರಾವೀಣ್ಯತೆ ಇರಲಿಲ್ಲ ನನಗೆ. ಎಲ್ಲ ಕ್ರೀಡೆನಲ್ಲೂ ಭಾಗವಹಿಸ್ತಿದ್ದೆ, ಅಥ್ಲೆಟಿಕ್ಸ್ನಲ್ಲಿ ಭಾಗವಹಿಸ್ತಿದ್ದೆ, ಕ್ರೀಡೆಗಳಲ್ಲೂ ಭಾಗವಹಿಸ್ತಿದ್ದೆ.
ಕ್ರಿಕೆಟ್ನಲ್ಲಿ ಭಾಗವಹಿಸ್ತಿದ್ದೆ, ವಾಲಿಬಾಲ್ನಲ್ಲಿ ಭಾಗವಹಿಸ್ತಿದ್ದೆ, ಆಮೇಲೆ ಈ ಅಥ್ಲೆಟಿಕ್ಸ್ನಲ್ಲಿ ಕಬಡ್ಡಿನಲ್ಲಿ ಭಾಗವಹಿಸ್ತಿದ್ದೆ, ಕುಸ್ತಿನಲ್ಲಿ ಭಾಗವಹಿಸ್ತಿದ್ದೆ. ಯಾವುದರಲ್ಲೂ ಬಹುಮಾನ ಬಂದಿಲ್ಲ ನನಗೆ. ಆದರೆ ಈ ಶಾಸಕರ ದಿನಾಚರಣೆಯಲ್ಲಿ ಭಾಗವಹಿಸಿದ್ನಲ್ಲ, ಆಗ ಪ್ರಶಸ್ತಿಗಳು ಬಂದ್ಬಿಟ್ಟಿದ್ದಾವೆ.
ಇನ್ನು ಅನೇಕ ಕ್ರೀಡೆಗಳಲ್ಲಿ ಭಾಗಿಯಾಗಿದ್ದವರಿಗೆ ಸಿಎಂ ಪ್ರಶಸ್ತಿ ನೀಡಿ ಗೌರವಿಸಿದ್ರು. ಪ್ರಶಸ್ತಿ ಪಡೆದ ಕ್ರೀಡಾಪಟುಗಳು ಸಂತಸ ವ್ಯಕ್ತಪಡಿಸಿದ್ರು.
ತುಂಬ ಖುಷಿ ಆಗ್ತಾ ಇದೆ. It's all blessings of my parents and my coaches ಅಂತ ಹೇಳ್ತೀನಿ. ಇನಿಷಿಯಲಿ ತುಂಬಾ ಕಷ್ಟ ಇತ್ತು, ಬಟ್ ಅವ್ರ ಸಪೋರ್ಟಿಂದ I was able to achieve so much.
ಹೇಗೆ ನೀವು ಇದಕ್ಕೆಲ್ಲ ವರ್ಕೌಟ್ ಮಾಡಿದ್ರಿ?
ಅಂದರೆ ಇನಿಷಿಯಲಿ ನಾನು ಕ್ಲಾಸಿಕಲ್ ಡ್ಯಾನ್ಸರ್ ಆಗಿದ್ದೆ. ಸೊ ನನಗೆ ಸ್ವಲ್ಪ ಈಸಿ ಆಗಿತ್ತು ತುಂಬ ಲಾಂಗ್ ಆಗಿ ನಿಂತ್ಕೊಳಕ್ಕೆ ರೈಫಲ್ ಶೂಟಿಂಗ್ ಅಲ್ಲಿ. ಸೊ ಅದಾದಮೇಲೆ ನಮಗೊಂದು ಪ್ಲ್ಯಾನ್ ಬರುತ್ತೆ, ವರ್ಕೌಟ್ ರೂಟೀನ್ ಮತ್ತು ಏಮಿಂಗ್ ಟ್ರೈನಿಂಗ್ ಎಲ್ಲ. ಸೊ ಅದರಿಂದ ನಾನು
ತುಂಬ ಖುಷಿ ಆಗ್ತಿದೆ ಅವಾರ್ಡ್ ತಗೊಂಡು, ಈ ಥರ KOD award ಸಿಕ್ಕಿರೋದು. ಮತ್ತು ನಮ್ಮ ಸೆಕ್ರೆಟ್ರಿ ಅವರು ತುಂಬ ಸಪೋರ್ಟ್ ಮಾಡಿದ್ದಾರೆ ನಂಗೆ ವೆಯ್ಟ್ ಲಿಫ್ಟಿಂಗಲ್ಲಿ. ಮೀನ್ಸ್ ನಂಗೆ ಬಂದ್ಬಿಟ್ಟು ಹೊಸಕೋಟೆ ಅಲ್ಲಿ ಹಳ್ಳಿಯಿಂದ ಬಂದು ಬರ್ತಿದ್ರೂ ಇಲ್ಲಿ ಬಂದು ಪ್ರಾಕ್ಟೀಸ್ ಮಾಡ್ತಿದ್ದೀನಿ. ನನಗೆ ಸರು ಒಂದು 4-5 ವರ್ಷದಿಂದ ತುಂಬ ಸಪೋರ್ಟ್ ಮಾಡ್ತಿದ್ದಾರೆ. ಇವಾಗ ನಾನು ನ್ಯಾಷನಲ್ ಗೇಮ್ಸ್ಗೂ ಸೆಲೆಕ್ಷನ್ ಆಗಿದ್ದೀನಿ. ಅವ್ರು ಮಂತ್ಲಿ ಮಂತ್ಲಿ ನನಗೆ ಅಮೌಂಟ್ ಕೊಟ್ಟು 5-5 ತೌಸಂಡ್, ಮನೇಲೂ ತುಂಬ ಪ್ರಾಬ್ಲಮ್, ತುಂಬ ನಿನ್ನ ಕೈಲಿ ಆಗುತ್ತೆ, ನಾನು ತುಂಬ ಸೋತಾಗೆಲ್ಲನೂ ತುಂಬ ಮೋಟಿವೇಟ್ ಮಾಡಿದ್ದಾರೆ.
ತುಂಬ ವರ್ಕ್ ಮಾಡಿದ್ವಿ. ತುಂಬ ಖುಷಿ ಆಗ್ತಾದೆ ಅವಾರ್ಡ್ karnataka ಗೌರ್ಮೆಂಟಿಂದ. ನಮ್ಮ ಪೇರೆಂಟ್ಸ್ ಮತ್ತು ಕೋಚಸ್ ಸಪೋರ್ಟಿಂದ ಇಲ್ಲಿ ತನಕ ಬಂದಿದ್ದೀವಿ. ಸೊ ತುಂಬ ಖುಷಿ ಆಗ್ತಾಯಿದೆ ಈ ಸಪೋರ್ಟ್ಗೆಲ್ಲ. ನಾನು ಸ್ವಿಮ್ಮಿಂಗು. ಸೊ ನನ್ನ ಪೇರೆಂಟ್ಸ್ ಮತ್ತು ಕೋಚಸ್ ತುಂಬ ಸಪೋರ್ಟ್ ಮಾಡ್ತಾರೆ. ಸ್ವಿಮ್ಮಿಂಗ್ ಪೂಲಲ್ಲಿ ಬೆಳಗ್ಗೆ ಸಾಯಂಕಾಲ 2-2 ಅವರ್ಸ್ ಸ್ವಿಮ್ಮಿಂಗ್ ಮಾಡಿ ಜಿಮ್ ಎಲ್ಲ ಮಾಡ್ತಾಯಿದ್ವಿ. So hard work pay off ಆಗಿದೆ.
ಬೆಂಗಳೂರಿನಲ್ಲಿ ನಡೆದ mini olympics ಗೆ ತೆರೆಬಿದ್ದಿದ್ದು, ಗೆದ್ದವರು ಸಂತಸದಲ್ಲಿದ್ದರು. karnataka olympic ಸಂಸ್ಥೆಯ ಅಧ್ಯಕ್ಷ ಡಾಕ್ಟರ್ ಕೆ ಗೋವಿಂದರಾಜು ಕಾರ್ಯಕ್ಕೆ ಸಿಎಂ ಸಿದ್ದರಾಮಯ್ಯ ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ಹಂಸಶ್ಯಾಮಲ, News18.